ರೇಣುಕಾಸ್ವಾಮಿ ಕೊಲೆ ಕೇಸ್ನ ನಂತರ ಜ ದರ್ಶನ್ ರವರು ಐದು ತಿಂಗಳ ಕಾಲ ದ ಜೈಲು ಜೈಲು ವನವಾಸವನ್ನು ಅನುಭವಿಸಿದ್ದರು. ಆದರೆ ವಿಜಯಲಕ್ಷ್ಮಿಯವರು ದೇವರು, ಹರಕೆ, ಪೂಜೆ ಎಂದು ಎಲ್ಲವನ್ನೂ ಮಾಡಿ ಪತಿಗಾಗಿ ಮಾಡದ ಕೆಲಸವಿಲ್ಲ, ತೀರದ ಹರಕೆ ಇಲ್ಲ ಎಂದು ಹೇಳಿ ಎಲ್ಲ ದೇವಸ್ಥಾನಗಳನ್ನು ಸುತ್ತಿ ಅದರಿಂದ ದರ್ಶನ್ ರವರನ್ನು ಹೊರಬರಲು ಹೊರಬರುವಂತೆ ಮಾಡಿದ್ದರು. ಹಾಗಾಗಿ ಈ ಸ್ಥಿತಿಯಲ್ಲಿದ್ದರೂ ದರ್ಶನ್ ರವರನ್ನು ಎಲ್ಲ ದೇವರ ಹರಕೆಗಳನ್ನು ಕಟ್ಟಿ ಹೊರತರ ಹೊರತಂದಿದ್ದರು ವಿಜಯಲಕ್ಷ್ಮಿಯವರು. ಆದರೆ ಅವರ ಜೊತೆಗಿದ್ದಾಗ ಯಾವಾಗಲೂ ಇನ್ಸ್ಟಾಗ್ರಾಮ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದ ವಿಜಯಲಕ್ಷ್ಮಿ ಅವರು ಇಂದು ಬೇಸರದಿಂದ ಇದ್ದಾರೆ. ಹಾರ್ಟ್ ಬ್ರೇಕ್ ಆಗಿದ್ದ ಹಾರ್ಟ್ ಬ್ರೇಕ್ ಆಗುವಂಥ ಎಮೋಜಿಯನ್ನು ಹಾಕಿಕೊಂಡು ದರ್ಶನ್ ರವರು ಫಾರ್ಮ್ ಹೌಸ್ನಲ್ಲಿ ಹಿಂದಿಂದ ಒಬ್ಬಂಟಿಯಾಗಿ ನಿಂತಿರುವ ಪೋಸ್ಟ್ ಒಂದನ್ನು, ಮಾರ್ಮಿಕ ಪೋಸ್ಟ್ ಒಂದು ಹಂಚಿಕೊಂಡಿದ್ದಾರೆ. ದರ್ಶನ್ ರವರು ಎಲ್ಲರಿಗೂ ತಿಳಿದಿರುವ ಹಾಗೆ ಜೈಲಿಗೆ ಹೋದ ನಂತರ ಎಲ್ಲರಿಗೂ ನೀಡದ ಆಘಾತವಾಗಿದೆ. ಹಾಗಾಗಿ ಎಂಥ ಪತ್ನಿಗಾದರೂ ಆಘಾತ ಆಗೇ ಆಗುತ್ತದೆ. ಆದರೆ ಅಂದು ರೇಣುಕಾಸ್ವಾಮಿ ಪತ್ನಿಗೆ ಆಗಿರುವ ಆಘಾತ ಇಂದು ಪತಿ ಇದ್ದರೂ ಪತಿ ಇಲ್ಲದಿದ್ದರೂ ರೇಣುಕಾಸ್ವಾಮಿ ಒಂಟಿ, ಇಂದು ಪತಿ ಇದ್ದರೂ ಒಂಟಿಯಾಗಿರುವ ವಿಜಯಲಕ್ಷ್ಮಿಯವರು ಎಂದು ಹೇಳುತ್ತಿದ್ದಾರೆ. ಈ ರೀತಿಯಾಗಿ ವಿಜಯಲಕ್ಷ್ಮಿಯವರು ಪೋಸ್ಟನ್ನು ಹಂಚಿಕೊಂಡ ನಂತರ ಎಲ್ಲ ಎಲ್ಲ ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಅತ್ತಿಗೆ ನೀವೇನು ಹೆದರಬೇಡಿ, ನಾವೆಲ್ಲ ಇದ್ದೀವಿ, ನೀವು ಧೈರ್ಯವಾಗಿರಿ ಎಂದು ಎಲ್ಲರೂ ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಈ ರೀತಿಯಾಗಿ ವಿಜಯಲಕ್ಷ್ಮಿಯವರು ಪಡದ ಪಡಬಾರದ ಪಾಡನ್ನು ಬಿದ್ದಿ ಎದ್ದಿ ಮಾಡಿದ್ದರೂ ಎಲ್ಲ ದೇವರ ಹರಕೆಯನ್ನು ತೀರಿ ತೀರಿಸಿದ್ದರೂ ಯಾವ ದೇವರೂ ಫಲಿಸಲಿಲ್ಲ ಎಂದು ಹೇಳಬಹುದಾಗಿದೆ. ಇದರ ಬೆನ್ನಲ್ಲೇ ಪವಿತ್ರ ಗೌಡರವರ ಮಗಳು ಖುಷಿ ಗೌಡ ಕೂಡ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಅದು ಕೂಡ ವೈರಲ್ ಆಗಿದೆ. ಅದೇನೆಂದರೆ, ನಮ್ಮ ದೇಶದ ಸ್ವತಂತ್ರ ಬಂದಿರೋ ಎಪ್ಪತ್ತೊಂಬತ್ತು ವರ್ಷ ಆದರೂ ನಾವು ಯಾರಿಗೂ ಏನೂ ಕಮ್ಮಿ ಇಲ್ಲ ಎನ್ನುವ ರೀತಿಯಂತೆ ಇದ್ದೇವೆ. ರಕ್ಷಣೆ, ಸಂರಕ್ಷಣೆ, ರಕ್ಷಣೆ, ಸುರಕ್ಷತೆ, ಸಮಾನತೆ, ಮಹಿಳೆಯರ ಮೇಲಿನ ದೌರ್ಜನ್ಯ ಇತ್ಯಾದಿ ನಾವು ಹೊಂದಿರಬೇಕಾದ ದೇಶದಲ್ಲಿ ಅವರಿಗೆ ಅರ್ಥವಾಗುವುದಿಲ್ಲ ಎಂಬುದು ತಮಾಷೆಯಾಗಿದೆ. ಹಾಗಾಗಿ ಈ ರೀತಿಯಾಗಿ ಪ ಖುಷಿ ಗೌಡ ಅವರು ಹಂಚಿಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್.